ಬೈಲಹೊಂಗಲ ತಾಲೂಕಿನ ಮರಕುಂಬಿ ಗ್ರಾಮದ ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭೀಕರ ದುರಂತ ಮತ್ತಷ್ಟು ಜೀವಗಳನ್ನು ಕಸಿದುಕೊಂಡಿದೆ. ಬಾಯ್ಲರ್ ಸ್ಫೋಟದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಮತ್ತೋರ್ವ ಕಾರ್ಮಿಕ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದು, ಈ ಮೂಲಕ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ 8ಕ್ಕೆ ಏರಿಕೆಯಾಗಿದೆ. Belagavi KLE ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಗೋಕಾಕ್ ನಗರದ Raghavendra Giriyal 35 ವರ್ಷ ಇಂದು ಕೊನೆಯುಸಿರೆಳೆದಿದ್ದಾರೆ. ಮೊನ್ನೆ ಮೂವರು, ನಿನ್ನೆ ನಾಲ್ವರು, ಇಂದು ಓರ್ವ ಕಾರ್ಮಿಕ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದು, ಕಾರ್ಖಾನೆಯ ಬೇಜವಾಬ್ದಾರಿತನ ಮತ್ತೊಮ್ಮೆ ಬಹಿರಂಗವಾಗಿದೆ. ಕಾರ್ಖಾನೆಯ ಬಾಯ್ಲರ್ ವಾಲ್ ದುರಸ್ತಿ ಕಾರ್ಯದ ವೇಳೆ ಏಕಾಏಕಿ ಬ್ಲಾಸ್ಟ್ ಸಂಭವಿಸಿದ್ದು, ಬಿಸಿ ಸಕ್ಕರೆ ಲಿಕ್ವಿಡ್ ಕಾರ್ಮಿಕರ ಮೈ ಮೇಲೆ ಬಿದ್ದ ಪರಿಣಾಮ 8 ಜನರು ಗಂಭೀರವಾಗಿ ಗಾಯಗೊಂಡಿದ್ದರು. ಆದರೆ ಸೂಕ್ತ ಮುಂಜಾಗ್ರತೆ ವಹಿಸದೆ ನಡೆಸಿದ ದುರಸ್ತಿ ಕಾರ್ಯವೇ ಈ ದುರಂತಕ್ಕೆ ಕಾರಣ ಎಂಬ ಆರೋಪಗಳು ಕೇಳಿಬರ್ತಿವೆ. 8 ಕಾರ್ಮಿಕರ ಸಾವಿನ ಬಳಿಕವೂ ಇನಾಮದಾರ್ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ತುಟಿ ಬಿಚ್ಚದೆ ಮೌನ ವಹಿಸಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಖಾನೆಯ ಆಡಳಿತದ ವಿರುದ್ಧ ಭಾರೀ ಆಕ್ರೋಶ ಭುಗಿಲೆದ್ದಿದೆ.
ಏನು ಈ ಬಾಯ್ಲರ್ ಆ ಫ್ಯಾಕ್ಟ್ರಿಯಲ್ಲಿ ಈ ನಡೆದಂಥ ದುರ್ಘಟನೆಗೆ ಏನು ಸೇಫ್ಟಿ ಪ್ರಿಕಾಷನ್ಸ್ ಆಗಿ ಏನು ತಗೊಳ್ತಾರೆ, ಅದರಲ್ಲಿ ವಿಫಲರಾಗಿದ್ದು ಎದ್ದು ಕಾಣಿಸ್ತಾ ಇದೆ. ಮತ್ತು ಇದೇನು ಇವರು ದುರ್ಮರಣದಲ್ಲಿ ಏನು ಇವರು ತಮ್ಮ ಜೀವನ ಕಳ್ಕೊಂಡಿದ್ದಾರೆ. ಈ ಕುಟುಂಬಕ್ಕೆ ಈಗಾಗಲೇ 7 ಜನರ ಒಂದು ಅವರು ಮೃತದೇಹ ಸಿಕ್ಕಿದೆ. ಇವತ್ತು ಬೆಳಗ್ಗೆ ಅವರು ಕೂಡ ಮರಣ ಹೊಂದಿದ್ದಾರೆ ಅನ್ನೋದು ಸುದ್ದಿ ಕೇಳಿ ಈಗ ಅವ್ರದ್ದು ಏನು PM report ಎಲ್ಲ ಕಳಿಸಿದಾರೆ, ಪೋಸ್ಟ್ ಮಾರ್ಟಮ್ ಮಾಡಿದಾರೆ. ಈಗ ಅದನ್ನು ಅವ್ರ ಊರಿಗೆ, ಗ್ರಾಮಕ್ಕೆ ಕಳಿಸ್ತಾ ಇದೆ. ಈ ಸರ್ಕಾರ ಈಗ ಏನು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ನಿಜವಾಗ್ಲೂ ನಮ್ಗೆ ಮನಸ್ಸಿಗೆ ನೋವಾಗ್ತದೆ. ಯಾಕಂದ್ರೆ ಸಂತೋಷ್ ಲಾಡ್ ಅವರು ಸದಾ ಕಾರ್ಮಿಕರ ಪರವಾಗಿ ಇರಬೇಕಾದಂಥ ಒಬ್ಬ ಸಚಿವರು, ಒಬ್ಬ ಜವಾಬ್ದಾರಿಯುತ ಸಚಿವರು. ಇವತ್ತು ಅವರ ಸಂತೋಷ್ ಲಾಡ್ ಅವ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಜನ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಕಾರ್ಮಿಕರ ಪರವಾಗಿ ಸದಾ ಅವ್ರ ಬೆನ್ನಿಗೆ ಇರ್ತಾರಂತೇಳಿ ಪ್ರತಿಯೊಬ್ಬರು ಒಂದು ನಂಬಿಕೆಯನ್ನು ಇಟ್ಟಿದ್ದಾರೆ. ಆದ್ರೆ ಇಂಥ ಒಂದು ದುರ್ಘಟನೆ ನಡೆದ ಒಂದು 24 ಗಂಟೆಗಳಾದರೂ ಕೂಡ ಸಂತೋಷ್ ಲಾಡ್ ಅವರು ಇದ್ರ ಬಗ್ಗೆ ಯಾವುದೇ ಒಂದು ಹೇಳಿಕೆ ಕೊಟ್ಟಿಲ್ಲ, ಮತ್ತು ಸ್ಥಳಕ್ಕೆ ಬಂದಿಲ್ಲ, ಇಲ್ಲಿ ಆಸ್ಪತ್ರೆಗೂ ಕೂಡ ಬಂದಿಲ್ಲ, ಮತ್ತು ಏನು ಆಯಾ ಕುಟುಂಬಗಳಿಗೆ ಕೂಡ ಭೇಟಿ ಕೊಟ್ಟಿಲ್ಲ. ನಿಜವಾಗ್ಲೂ ಇದು ಒಂದು ವಿಷಾದನೀಯ. ಮತ್ತು ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಕಾರ್ಮಿಕ ಸಚಿವರು ಮಾಡಬೇಕು, ಮತ್ತು ಶಾಶ್ವತ ಪರಿಹಾರವನ್ನು ಆ ಕುಟುಂಬಕ್ಕೆ ಮಾನ್ಯ ಸಚಿವರು ಕೊಡಬೇಕು. ಮತ್ತು ಸಚಿವರು ಆ ಕಾರ್ಖಾನೆಯ ಮಾಲೀಕರ ಜೊತೆ ಮಾತುಕತೆ ಮಾಡಿ, ಮತ್ತು ಕುಟುಂಬದ ಜೊತೆ ಮಾತುಕತೆಯನ್ನು ಮಾಡಿ ಅವ್ರಿಗೇನು ಶಾಶ್ವತ ಪರಿಹಾರವನ್ನು ಏನು 20 ಲಕ್ಷ ಕೊಡೋಕ್ಕೇನು ಹೇಳಿದರು, ಆದರೆ ಈಗ 15 ಲಕ್ಷ ಅವ್ರಿಗೆ ಚೆಕ್ಕನ್ನು ವಿತರಣೆ ಮಾಡ್ತಾ ಇದ್ದಾರೆ. ಯಾರು ಕುಟುಂಬಸ್ಥರ ಕುಟುಂಬಕ್ಕೆ, ಮೃತ ಕುಟುಂಬಸ್ಥರ ಅವರಿಗೆ ಚೆಕ್ ವಿತರಣೆ ಮಾಡ್ತಾ ಇದ್ದಾರೆ. ಮತ್ತು ಆ ಕುಟುಂಬಕ್ಕೆ ಅವ್ರ ಕುಟುಂಬದ ಜವಾಬ್ದಾರಿ, ಸಂಪೂರ್ಣ ಜವಾಬ್ದಾರಿಯನ್ನು ಆಯಾ ಫ್ಯಾಕ್ಟ್ರಿ ಮಾಲೀಕರು ವಹಿಸಬೇಕು. ಮತ್ತು ಇದು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಮತ್ತು ಈ ರೀತಿಯ ಗಂಭೀರ ಕೃತ್ಯಗಳು ಇನ್ನು ಮುಂದೆ ಆಗದಂಗೆ ಅವರು ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಬೇಕು. ಮತ್ತು ಇದಕ್ಕೆ ಯಾರ್ಯಾರು ಕಾರಣರದಾರ, ಇದೇನು ಈ ರೀತಿ ಘಟನೆ ಆಯಿತು, ಈ ಘಟನೆಗೆ ಯಾರ್ಯಾರು ಕಾರಣರದಾರ, ಈ ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳಲು ಕೂಡ ವಿಫಲರಾಗಿದ್ದಾರೆ. ಎಲ್ಲರ ಮೇಲೂ ಕೂಡ ಶಿಸ್ತುಬದ್ಧ ಕ್ರಮ ಆಗಬೇಕು. ಮತ್ತು ಮಾಲೀಕರ ಮೇಲೆ ಎಷ್ಟು ಶುಗರ್ ಫ್ಯಾಕ್ಟ್ರಿ ಮಾಲೀಕರದಾರ ಎಲ್ಲರನ್ನೂ ಸಭೆ ಕರೆದು ಈ ರೀತಿಯ ಯಾವುದೇ ಆಗಿ ಅಹಿತಕರ ಘಟನೆಗಳು ಆಗದೇ ಇರೋ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. ಸಂತೋಷ್ ಲಾಡ್ ಅವರು ಸದಾ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಮತ್ತು ಈ ಕುಟುಂಬಕ್ಕೆ ನ್ಯಾಯ ಸಿಗದೆ ಹೋದರೆ ಕಿತ್ತೂರು ಕರ್ನಾಟಕ ಸೇನೆ, ನಮ್ಮ ಕನ್ನಡಪರ ಸಂಘಟನೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ ಅಂತೇಳಿ ನಿಮ್ಗೆ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀವಿ.
ಈ ಮಾಲೀಕರ ಮೇಲೆ, ಸಕ್ಕರೆ ಮಾಲೀಕರ ಮೇಲೆ ಯಾವ ಕೇಸು ಹಾಕಿಲ್ಲ.
ಅದೇ ನಮಗೆ ಒಂದು ಇವರು ಮಾಡ್ತಿರ್ತಕ್ಕಂಥ ಒಂದು ತಾರತಮ್ಯ ನಿಜವಾಗ್ಲೂ ಬೇಜಾರಾಗ್ತದೆ. ಯಾಕಂದ್ರೆ ಅದೇ ಜಾಗದಲ್ಲಿ ಬೇರೆಯವ್ರು ಆಗಿದ್ರ ಅವ್ರ ಮೇಲೆ ತಕ್ಷಣ ಇವರು ಕ್ರಮ ಜರುಗಿಸ್ತಾರ, ಯಾವ್ದು ಬೇಕೋ ಎಲ್ಲ ಕಾಯ್ದೆಗಳನ್ನ ಹಾಕ್ತಾರ. ಆದ್ರೆ ಇವರು ಫ್ಯಾಕ್ಟ್ರಿ ಮಾಲೀಕರ ಮೇಲೆ ಯಾಕೆ ಈ ರೀತಿ ಇನ್ನೂ ಶಿಸ್ತು ಕ್ರಮ ಜರುಗಿಸಿಲ್ಲ, ಯಾಕೆ ಅವ್ರ ಮೇಲೆ ಕ್ರಮ ಜರುಗಿಸಿಲ್ಲ, ಅವ್ರನ್ನ ಯಾಕೆ ನೀವು ಬಂಧನ ಮಾಡಿಲ್ಲ ಅನ್ನೋದು ನಮಗೂ ಕೂಡ ಎಲ್ಲ ಬೇಜಾರಾಗ್ತದೆ. ಯಾಕಂದ್ರೆ ಇಲ್ಲಿ ನೋಡ್ಬೋದು ನೀವು, ಬೇರೆ ಏನಾದರೂ ಈ ರೀತಿ ಘಟನೆಗಳೇ ಆದಾಗ ಇವರು ತುಂಬ ವಿಳಂಬ ಮಾಡ್ತಾರ. ಆದ್ರೆ ಈ ಮೃತದೇಹಗಳನ್ನ ಆದಷ್ಟು ಬೇಗ ಸಾಗಿಸ್ಬೇಕು, ಇಲ್ಲಿಂದ ಹೆಚ್ಚಿನ ಅಹಿತಕರ ಘಟನೆ ಆಗಬಾರ್ದು, ಹೋರಾಟಗಳಾಗಬಾರ್ದು, ಇದನ್ನ ತಡೆ ಹಿಡಬೇಕಂತೇಳಿ ಇಲ್ಲಿಗೇನೆ ಅವ್ರ ಚೆಕ್ಕನ್ನು ಕೊಟ್ಟು ಕಳಿಸಿ ಕುಟುಂಬಸ್ಥರನ್ನ ಸಮಾಧಾನ ಮಾಡಿ ಕಳಿಸುವಂಥ ವ್ಯವಸ್ಥೆನ ಮಾಡತ್ತಾರ. ಆದ್ರೆ ನೀವು ಅವ್ರೇನು ನಿಮ್ಮ ಫ್ಯಾಕ್ಟ್ರಿ ನಿಮ್ಮ ಲಾಭ ಕೊಡೋಕೆ ಅವ್ರು ಕೆಲಸನ ಮಾಡ್ತಿರ್ತಾರಲ್ಲ, ಈ ಕಾರ್ಮಿಕರು ನೀವು ಮರಿಬಾರ್ದು. ಕಾರ್ಮಿಕರಂದ್ರೆ ನಾವು ದೇವ್ರಾಗಿ ನೋಡ್ಬೇಕು ನಾವು. ನೀವು ಬರೀ ತಮ್ಮ ಲಾಭಕ್ಕೋಸ್ಕರ ನೀವು ಈ ರೀತಿ ನಿಮ್ಮ ಫ್ಯಾಕ್ಟ್ರಿಗೋಸ್ಕರ ನೀವು ಬರೀ ನಿಮ್ಮ ಲಾಭಕ್ಕೋಸ್ಕರ ನೋಡೋದಲ್ಲ, ಕಾರ್ಮಿಕರ ಈ ರೀತಿ ಘಟನೆಗೆ ಒಳಗಾದಾಗ ಅವರ ಬೆನ್ನೆಲುಬಾಗಿ ನಿಂತು ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಶಾಶ್ವತ ಪರಿಹಾರ ಕೊಡಬೇಕು. ಮತ್ತು ಸರ್ಕಾರದಿಂದ ಸರ್ಕಾರಿ ನೌಕರಿಯನ್ನು ಕುಟುಂಬಕ್ಕೆ ಕೊಡುವಂಥ ವ್ಯವಸ್ಥೆ ಆಗಬೇಕು ಅನ್ನೋದು ನನ್ನ ಒಂದು ಬೇಡಿಕೆ. ಧನ್ಯವಾದಗಳು.
Vinod Kolkar, KNN news, Belagavi.